ಇವತ್ತಿಗೆ ಸದ್ಯದ ಮಟ್ಟಿಗೆ ಪರ್ಸನ್ ಅಂತ ಹೇಳ್ಬಹುದು ನೋಡ್ಬೇಕಂತ ಹೇಳಿ ಆಗ್ತಿದೆ ನನ್ ತುಂಬಾ ಖುಷಿ ಆಯ್ತು ನನ್ನ ಲೈಫ್ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಐ ಆಮ್ ಸೋ ಹ್ಯಾಪಿ ರಿಯಲಿ ಹೆಸರು ಹೆಸರು ರಾಜು ಅಂತ ಹೇಳಿ ಏನ್ ಮಾಡ್ತಾ ಇದ್ದೀರ ನಾನು ಡ್ರಾಯಿಂಗ್ ಟೀಚರ್ ನಿಮ್ಮ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲೆ ಇದ್ದೀನಿ ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ನಿಮ್ಮನ್ನ ನಾನು ಓಕೆ ತ್ಯಾಂಕ್ ಯು ಯಾಕೆ ರಮ್ಯಾ ಮ್ಯಾಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊ ದ್ಯಾಟ್ಸ್ ಯುಯರ್ಲಿ ನೈಸ್

ఇరబౌదు ఏను నిన్నంటే అవను గిడియా ఎందరి అదకు హా ೀರಾ ಇಣಿಯ ಎಂದರೆ ಅದಕ್ಕೂ ಎತ್ತರ ಒರಗಿಕೊಳ್ಳಲೇನು ನಿನ್ನ ಎದೆಗೆ ಒಮ್ಮೆ ನಾನು ಕರಗಿ ಹೋಗಲೇನು ನಿನ್ನ ಕರಗಳಲ್ಲಿ ನಾನು ಯುಗದಾಚಿಗೂ ಜಗದಾಚಿಗೂ ಸುದಿಗೆ ಸಾಗುವೀ ಕಡಲೆಲ್ಲವಾಲಿಸುತ್ತ తువ తరెవీ నిలసేరువే నిలసేరువే నన్నొలవే రమ్యా మేడం ఐ బెస్ట్ యు థాంక్యూ మిస్ మై గుమ్మా ఓర్కే జోరగా వన్ చప్పాలే థాంక్యూ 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 సో మచ్ థాంక్యూ థాంక్యూ సో మచ్ నేను జమీర్ अहमद సర్గె దవ్యప్పా ಅವರಿಗೆ ನಮ್ಮ ಡಿ ಸಿ ಸಾಹೇಬ್ರಾದ್ರೆ ದಿವಾಕರ್ ಸರ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಯಾಕಂದರೆ ಇದು ನಾನು ಮೊದಲನೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ ಇನ್ನೊಂದು ಏನಂದರೆ ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ ಬಟ್ ನೀವು ಕನ್ನಡದವ್ರನ್ನ ನೀವು ಕರೆಸಿದೀರ ಪರ್ಫಾರ್ಮೆನ್ಸ್ಗೆಲ್ಲ ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ನೆಲ್ರೂ ನೋಡಿ ತುಂಬಾನೇ ಸಂತೋಷ ಆಯಿತು ಕಾರ್ಯಕ್ರಮನ ಎಂಜಾಯ್ ಮಾಡಿ ಊಟ ಮಾಡಿ ಆ್ಯಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ ಥ್ಯಾಂಕ್ ಯು ಸೋ ಮಚ್ ಇಟ್ ಮೀನ್ಸ್ ನಮ್ಮ ಪ್ರೀತಿಯ ಕರೆಗೆ ಓಗಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ರಮ್ಯ ರಮ್ಯಾ ನಮ್ಗೆ ಮತ್ತೊಮ್ಮೆ ಜೋರು ಚೋಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ ಹೇಗೆ ತಗೀತೆ ಹಾಗೆ ತಗೀತ ಅವ್ರನ್ನ ಕರ್ಸಿ ಇವತ್ತಿಗೆ ಸದ್ಯದ ಮಟ್ಟಿಗೆ ಲಕ್ಕಿ ಎಷ್ಟು ಪರ್ಸನ್ ಅಂತ ಹೇಳ್ಬೋದು ನೋಡ್ಬೇಕಂತ ಹೇಳಿ ಇವತ್ತು ಆಗದೆ ನನ್ ತುಂಬಾ ಖುಷಿ ಆಯಿತು ನನ್ನ ಲೈಫಲ್ಲಿ ಅಲ್ಲಿ ನೋಡ್ತೀನಿ ಅಂತ ಐ ಆಮ್ ಸೋ ಹ್ಯಾಪಿ ರಿಯಲಿ ಅನ್ಸು